ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ. ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆಯುವುದಾದರೆ ನಾನು ಒಳಗೆ ಬರುತ್ತೇನೆ. ಕರ್ತನಲ್ಲಿ ಪ್ರಿಯ ದೇವರ ಮಗನೇ, ಈ ದಿನ ದೇವರು ನಿನ್ನ ಹೃದಯವನ್ನು ತಟ್ಟುತ್ತಾ ಇದ್ದಾನೆ. ದೇವರ ವಾಕ್ಯಕ್ಕೆ ವಿರೋಧವಾಗಿ ದೇವರನ್ನು ನಿನ್ನ ಹೃದಯದಿಂದ ಹೊರಗಡೆ ಹಾಕಿ ದುರಾತ್ಮನ ಅನೇಕ ಆಲೋಚನೆ ಯೋಚನೆಗಳನ್ನು ನಿನ್ನ ಹೃದಯದಲ್ಲಿ ತುಂಬಿಕೊಂಡು ದೇವರಿಂದ ದೂರವಾಗಿ ಜೀವಿಸ್ತಾ ಇರ್ಬೋದು. ದೇವರು ತಿರುಗಿ ಈ ದಿನ ನಿನ್ನ ಹೃದಯವನ್ನು ತಟ್ಟುತ್ತಾ ಇದ್ದಾನೆ. ಇಗೋ ಮಗನೇ, ಮಗಳೇ, ನಾನು ನಿನ್ನ ಹೃದಯದ ಬಾಗಿಲನ್ನು ತಟ್ಟುತ್ತಾ ಇದ್ದೇನೆ. ಈ ದಿನ ವಾಕ್ಯ ಕೇಳ್ತಕ್ಕಂಥ ಮಗನೇ, ಮಗಳೇ, ದೇವರ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆಯುವುದಾದರೆ ದೇವರು ಈ ದಿನ ನಿನ್ನ ಹೃದಯದಲ್ಲಿ ಬರಲು ಶಕ್ತನಾಗಿದ್ದಾನೆ. ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ ಎಂದು ದೇವರು ಹೇಳ್ತಾ ಇದ್ದಾನೆ. ಹೃದಯದಲ್ಲಿ ಕೆಟ್ಟದನ್ನು ತುಂಬಿಕೊಂಡಿರಬಹುದು. ದೇವರ ವಾಕ್ಯದ ಮೂಲಕ ಮಾತಾಡ್ತಾ ಇದ್ದಾನೆ. ಇಗೋ, ನಾನು ನಿನ್ನ ಹೃದಯದ ಬಾಗಿಲನ್ನು ತಟ್ಟುತ್ತಾ ಇದ್ದೇನೆ. ನೀನು ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆಯುವುದಾದರೆ ನಾನು ನಿನ್ನ ಹೃದಯದಲ್ಲಿ ಬರುತ್ತೇನೆ. ದೇವರು ಈ ದಿನ ನಿನ್ನ ಹೃದಯದಲ್ಲಿ ಬರುವುದಕ್ಕಾಗಿ ಸಿದ್ಧವಾಗಿದ್ದಾನೆ. ಮಗನೇ, ಮಗಳೇ, ನಿಮ್ಮ ಹೃದಯದ ಬಾಗಿಲನ್ನು ದೇವರಿಗಾಗಿ ತೆರೆಯಿರಿ. ದೇವರು ನಿನ್ನ ಜೀವಿತದಲ್ಲಿ ಬರುತ್ತಾನೆ. ನಿನ್ನ ಹೃದಯದಲ್ಲಿ ದೇವರು ಬರುತ್ತಾನೆ. ಆವಾಗ ನೀನು ಯಾವ ರೋಗದಲ್ಲಿರುವುದಿಲ್ಲ, ಯಾವ ಚಿಂತೆಯಲ್ಲಿರುವುದಿಲ್ಲ, ಯಾವ ಕೊರತೆಯಲ್ಲಿರುವುದಿಲ್ಲ. ಯಾಕೆಂದರೆ ಸರ್ವ ಸೃಷ್ಟಿಕರ್ತನಾದ ದೇವರು ಇವತ್ತು ನಿನ್ನ ಹೃದಯದಲ್ಲಿ ಬರಲು ಶಕ್ತನಾಗಿದ್ದಾನೆ. ನೀನು ಒಂದು ವೇಳೆ ಆತನ ಸ್ವರವನ್ನು ಕೇಳಿ ಈ ದಿನ ನಿನ್ನ ಹೃದಯದ ಬಾಗಿಲನ್ನು ತೆರೆದು ದೇವರಿಗೆ ನಿನ್ನ ಹೃದಯದಲ್ಲಿ ಸ್ಥಳ ಕೊಡುವುದಾದರೆ ದೇವರು ಅದ್ಭುತ ರೀತಿಯಿಂದ ನಿನ್ನನ್ನು ನಡೆಸಲು ಶಕ್ತನಾಗಿದ್ದಾನೆ. ದೇವರ ವಾಕ್ಯ ಕೇಳ್ತಕ್ಕಂಥ ಮಗನೇ, ಮಗಳೇ, ದೇವರಿಗೆ ದೂರವಾಗಿ ಜೀವಿಸಬೇಡ. ದೇವರಿಗೆ ಬೆನ್ನು ಮಾಡಿ ನೀನು ಓಡಬೇಡ. ನಿನ್ನ ಪ್ರಯಾಸಕ್ಕೆ ಯಾವ ಪ್ರತಿಫಲವೂ ಸಿಗುವುದಿಲ್ಲ. ದೇವರು ಇವತ್ತು ನಿನ್ನನ್ನು ಕೇಳ್ತಾ ಇದ್ದಾನೆ, ನನಗೆ ನಿನ್ನ ಹೃದಯದಲ್ಲಿ ಸ್ಥಳ ಕೊಡುತ್ತೀಯಾ? ನೀನು ಕೊಡುವುದಾದರೆ ನಾನು ನಿನ್ನ ಹೃದಯದಲ್ಲಿ ಬರುತ್ತೇನೆ. ಇಗೋ, ನಾನು ಈ ಸಮಯದಲ್ಲಿ ನಿನ್ನ ಹೃದಯವನ್ನು ತಟ್ಟುತ್ತಾ ಇದ್ದೇನೆ. ನೀನು ತೆರೆಯುವುದಾದರೆ ನಾನು ನಿನ್ನ ಹೃದಯದಲ್ಲಿ ಬರುತ್ತೇನೆ. ಕರ್ತನಲ್ಲಿ ದೇವರ ಮಕ್ಕಳೇ, ವಾಕ್ಯ ಕೇಳ್ತಕ್ಕಂಥ ಮಗನೇ, ಮಗಳೇ, ಈ ದಿನ ದೇವರಿಗೆ ನಿನ್ನ ಹೃದಯದಲ್ಲಿ ಸ್ಥಳವನ್ನು ಕೊಡು. ದೇವರು ನಿನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡಲು ಶಕ್ತನಾಗಿದ್ದಾನೆ. ಆಮೆನ್.